ಗೌಡಪ್ಪ, ಸಂತಪ್ಪನ ಹೊಂಟ್ನ ಇನ್ನು ಮನಿ ಬರೆಯೋದಾತಪ್ಪ.
ಯವ್ವ, ಇದೇನ ಸಣ್ಣ ಹುಡುಗರಂಗ ಅಳೋದು? ತೆಗಿ. ಮನಿ ಹಿರಿಯಳಾಗಿ ಹಿಂಗ ನೀನ ಮಾಡಿದ್ರ ಅವು ಹುಡುಗರು ಎಷ್ಟು ಆತಾವ?
ಹೋಗಯಪ್ಪ ಗೌಡಪ್ಪ, ಮೂರ್ ಮಂದಿ ಮೊಮ್ಮಕ್ಳು ಅಂತೇಳಿ ಒಳ್ಳೆ ಬೀಗತಿದ್ನಿ. ಇದೇನಯಪ್ಪ, ಒಂದ್ ಮೊಮ್ಮಗನು ಮನಿ ಹಿಡದ ಇರಂಗಾಗ್ಲಿಲ್ಲ.
ಅಲ್ವೇ ಯವ್ವ, ಕೆಲ್ಸದ ಮೇಲೆ ಹೊಂಟಾರ ಗಂಡ ಹೆಂಡತಿ, ಅವ್ರೇನ ಅತ್ತಾಗ ಹೊಂಟಾರನ? ನಿಮ್ದು ಹೆಣ್ಮಕ್ಳದು ಬರೇ ಇದೆ ನೋಡು, ಮೈ ಅಂತ ಬರೇ ಅಳೋದೊಂದ್ ಬಿಟ್ಟು ಏನು ಗೊತ್ತಿಲ್ಲ.
ಹ್ಮ್ ಅಳದೊಂದ್ ಬಿಟ್ಟು ನಮಗೇನು ಗುರ್ತಿಲ್ಲ ಹೆಣ್ಮಕ್ಳಿಗೆ. ಮತ್ತ ನೀವು ಬೆಳತನಕ ನಿದ್ದೆ ಮಾಡಿಲ್ಲಲ್ಲ? ಹಾ ಗೌಡಪ್ಪ, ಬೆಳ ಬೆಳತನ ನಿದ್ದಿನ ಮಾಡಿಲ್ಲ.
ಏ, ನೀನು ಒಂದು ವಿಚಿತ್ರ ಅದೀರ. ನಿದ್ದೆ ಮಾಡು ವಯಸ್ಸು ಅನ್ನಂದ ವಯಸ್ಸು ಹೋಗ್ಯಾವು, ದೌಡ ನಿದ್ದೆ ಹತ್ಲಿಲ್ಲ, ಅದಕ್ಕ ಏನೀಗ?
ಹ್ಮ್ ಸುಳ್ಳ ನಾಟಕ ಮಾಡ್ಬೇಡ ತಗೋ, ನಮ್ಮ ಮುಂದೆ ಎಲ್ಲ ಗುರ್ತಕತಿ.
ಬಾಯಿ ಮುಚ್ಚು ಬಾಯಿ ನೀನು. ಸಂತಪ್ಪ ಕೇಳಿಸ್ಕೊಂಡ್ರೆ ಈಗ ಅಪ್ಪ ಅವ್ವ ಅಮ್ಮ ಎಷ್ಟು ಸಂಕಟ ಪಡ್ತಾವ ಅನ್ನಂಗ ಆಗೋದಿಲ್ಲ. ಅವಂಗ ಮನ್ಯಾಗಿಂದ ಕಾಲು ಕೇಳಂಗಿಲ್ಲ. ಚಂದಗೆ ನಕ್ಕೊಂತ ಕಳಿಸ್ರಿ, ಅವನು ನಕ್ಕೊಂತ ಹೊಕ್ಕನ.
ಹೊಡೋದು ಮಕ್ಕಳಪ್ಪ, ಸಂಕಟ ಆಕತಿ ಮತ್ತ.
ಯವ್ವ, ಅವ್ರು ಬರಾಕತ್ತಾರ ಏನ ಊಟ ಚಂದಗೆ ನಕ್ಕೊಂತ ಕಳಸ್ರಿ, ಅಳ್ಕೊಂತ ಇದೇನ ಅರಿಷ್ಟ ಹಚ್ಚಿ ಕಳಿಸ್ತೀರನ? ಹಾ ನಿಮ್ಮ ಅದಕ್ಕ ಅನ್ನೋದು ಮತ್ತ ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತಳಗಂತ ಹೇಳಿ.
ಹೋಲಿ ಬಿಡಪ್ಪ, ಒಳಂಗಿಲ್ಲ ನಾ ಏನ ಸುಮ್ಮನೆ ನಕ್ಕೊಂತ ಕಳಿಸ್ತಾನೆ.
ಮಕ ನೋಡ್ರಿ ನೀವು, ಹೋಗರ್ಗೆ ಒಂದ್ ಈಟು ಮನಸ್ಸಾಗಂಗಿಲ್ಲ. ಯಪ್ಪ ಯವ್ವ.
ಸಂತಪ್ಪ ಸಜ್ಜಾದೆ?
ಹ್ಞೂ ಬೇಯಮ್ಮ, ಸಜ್ಜಾದ್ ನೋಡು.
ಸಂತು, ಮಲ್ಲಿಕವ್ವ?
ಹ್ಞೂ, ರೆಡಿ ಆಗಾಕುಂತಾಳ ಬೇ ಆಕಿನು. ಆತ ಮಲ್ಲಿಕಾ?
ಹಾ ಬಂದೆ.
ಹ್ಮ್, ಬ್ಯಾಗ
ಬ್ಯಾಗ ಆಗಲೇ ಡಿಕ್ಕಿ ಒಳಗೆ ಇಟ್ಟಾರ ತಗೋರಿ.
ಹ್ಮ್ ಬಾ.
ಯಮ್ಮ ಹೋಗ್ ಬರ್ತೇನೆ ಅದೇ. ಹೂನೇವ, ಹೋಗಿ ಬಾರಾಮ. ಅತ್ತೀರ ಮಾವಾರ, ಇನ್ನು ಹೋಗ್ ಬರ್ತೇವೆ ತಗೋರಿ ನಾವು.
ಮಲ್ಲಿಕಾ, ಇದೇನ್ ಬೇ ಸಣ್ಣ ಹುಡುಗರಂಗ? ಈಗ ನಿಮ್ಮ ಅತ್ತಿಗೆ ನಿಮ್ಮ ಅಮ್ಮಗ ಬೈದು ಸುಮ್ಮನೆ ಮಾಡಿಸಿದ್ದೆ ನಾನು, ನೀ ಚಲೋ ಹಚ್ಕೊಂಡೆ ಈಗ. ಮಲ್ಲಿಕಾ, ಏನಿದೆ? ಅಲ್ಲ, ಅವ್ರ ಪಾಪ ನಕ್ಕೊಂತಿದ್ದವ್ರನ್ನ ಅಳ್ಸಾಕತ್ತಿಲ್ಲ.
ಹ್ಮ್ ಸುಮ್ನಿರಿ. ನಿಮಗೇನ ಬೆಳಗ್ಗೆ ಎದ್ದು ಆಫೀಸ್ಗೆ ಹೋಗ್ತೀರಿ, ಹೊತ್ತೊಕ್ಕೇತಿ. ಅಲ್ಲಿ ಬೇರೆ ಮಂದಿ ಹೆಂಗದಾರೋ ಏನೋ. ನನಗ ಜೊತೆಗೆ ಮಾತಾಡಕ್ ಯಾರು ಇಲ್ಲ. ನನಗ್ ಮಾತಾಡ್ಲಿಕ್ಕೆ ಹುಚ್ಚ ಹಿಡಿತೈತಿ.
ಇಷ್ಟ ಅನ್ನೋ ಸಮಸ್ಯೆ ಅಂದ್ರ ಈಕಿ ಪ್ರಕಾರ ನಾನು ಕೆಲ್ಸ ಬಿಟ್ಟು ಈಕಿ ಮುಂದೆ ಮನ್ಯಾಗ ಕುಂದ್ರಬೇಕ ಏನ?
ಹ್ಮ್ ನಾ ಏನ ಕೆಲಸ ಬಿಟ್ಟು ಕುಂದ್ರ ಅಂದಿಲ್ಲ. ನನ್ ಮುಂದೆ ಅಲ್ರಿ ಮಾವಾರ, ಹೋಗಿರ್ತಾರ್ರಿ. ಬೆಳಗ್ಗೆ ಎರಡು ಮೂರ್ ಸಲ ಹೇಳಿರ್ತೀನಿ ಚಾಕ್ಲೇಟ್ ತರಾಕ, ನೆನಪ್ ನಾಡಿ ತರುದೇ ಇಲ್ಲ. ಇಲ್ಲಾದ್ರ ಅತ್ತಿಯರು ತಂದ್ ಕೊಡೋರು, ನೀವು ತಂದ್ ಕೊಡ್ತಿದ್ರಿ. ಇನ್ನು ನಾ ಚಾಕ್ಲೇಟ್ ತಂದ್ ಕೊಡೋರು ಯಾರು? ಅಯ್ಯ ಹುಚ್ಚಿ, ನೀನ ಅಂದಿ ಆನ್ಲೈನ್ ನಾಗ ಆರ್ಡರ್ ಮಾಡಿದ್ರ ಮನೆಗೆ ಬರ್ತದಂದ.
ಎಲ್ಲ ನನ್ನ ಕರ್ಮ. ಚಾಕ್ಲೇಟ್ ಜೊತೆನ ಈಕಿ ಮದ್ವೆ ಮಾಡ್ಬೇಕಾಗಿತ್ತು. ಅಪ್ಪಿ ತಪ್ಪಿ ನನ್ ಕೂಟ ಆಗೈತಿ. ಅದಕ್ಕೊಂದು ಐಡಿಯಾ ಐತಿ ನನ್ನ ಕಡೆ.
ಐಡಿಯಾ ಐತ್ರಿ ಮಾವಾರ?
ಹಾ, ಒಂದ್ ಮಗನಾರ ಒಂದ್ ಮಗಳನ್ನಾರ ಹಡ್ದು ಬಿಡು ಅಂದ್ರ ಚಾಕ್ಲೇಟ್ ನೆನಪಾರಂಗಿಲ್ಲ, ನಿನಗೂ ಹೊತ್ತು ಹೋಕತಿ ಮನ್ಯಾಗ.
ಹೋಗ್ರಿ ಮಾವಾರ. ಮಲ್ಲಿಕಾ, ಏನು ಚಿಂತೆ ಮಾಡ್ಬೇಡ. ನಿನಗೇನ್ ಬೇಕನ್ನೋದು ಒಂದು ಫೋನ್ ಮಾಡಿ ಹೇಳು, ನಾ ಎಲ್ಲ ಮಾಡಿ ಕೊಟ್ಟು ಕಳಿಸ್ತೀನಿ. ಹಾ ಹ್ಞೂ ರೀ ಅತ್ತಿ. ಮಲ್ಲಿಕವ್ವ, ಬರೇ ಚಾಕ್ಲೇಟ್ ತಂದಿಲ್ಲ ಅಂತ ಹೇಳಿ ಶಟ್ಕೊಂಡು ಶಟ್ಕೊಂಡು ಸಂತಪ್ಪಗ ಅಡಿಗೆ ಮಾಡೋದ್ ಬಿಟ್ಕಿಟ್ಟಿವ.
ಮೊದ್ಲವ ಊಟ ಬೇಕವಂಗ ಮನೀದ, ಹೊರಗ ತಿನ್ನವಲ್ಲವ. ಇಲ್ ತಗೋ ಬೇಯಮ್ಮ, ಮನ್ಯಾಗ ಚಲೋ ಚಲೋ ಮಾಡಿ ಹಾಕ್ತೇನಿ ನಿನ್ ಮೊಮ್ಮಗಗ. ನೋಡ್ಬೇಕಾರೆಮ್ಮ, ಇನ್ನೊಮ್ಮೆ ಬರಬೇಕಾರೆ ಒಂದ್ ಐದ್ ಹತ್ತು ಕೆಜಿ ಹೆಚ್ಚಿಗೆ ಆಗಿರ್ತಾರ. ಹ್ಮ್ ಸಾಕ್ ಬಿಡೇವ, ಹಿಂಗ್ ಚಂದಾಗೆ ನಕ್ಕೋಂತ ಅರಗಿಣಿ ಮರಗಿಣಿ ಇದ್ದಂಗ ಇದ್ ಬಿಡ್ರಿವ. ಹೆಚ್ಚಿಂದ ಎದಕ್ ಬೇಕಾಗೈತಿ? ಸಂತು, ನೀನು ಕೆಲಸ ಕೆಲಸ ಅಂತ ಹೇಳಿ ಹೆಂಡತಿ ಕಡೆ ಲಕ್ಷ್ಯ ಕಡಿಮೆ ಮಾಡ್ಬೇಡ. ಏನ ಆಕಿಗೆ ಏನ್ ಬೇಕು ಏನ್ ಬೇಡ ಎಲ್ಲ ತಂದು ಕೊಡು.
ಆತ್ ತಗೋರ್ಬೆ, ಅದ್ನ ಮಾಡ್ತೇನೆ. ಸಂತು ನಡ್ರಿಪ್ಪ. ಯಪ್ಪ, ನಾ ಹೋಗಿ ಮನಿಗಿನಿ ಎಲ್ಲ ಸೆಟ್ ಮಾಡ್ಕೊಂಡು ಫೋನ್ ಹಚ್ತೇನಿ. ಏನ ಅಮ್ಮನ್ನ ಅವನ್ನ ಕರ್ಕೊಂಡು ಬರ್ಬೇಕು ನೋಡಿ ನೀ ಹೇಳಿರ್ತೇನೆ. ಇದೊಂದ್ ತಿಂಗಳು ಹೊಲ್ದಾಗ ಭಾರಿ ಅದಾವಯಪ್ಪ, ಇನ್ನೊಂದ್ ತಿಂಗಳಾದ್ರೆ ಎಲ್ಲ ಚೊಕ್ಕವ. ನೀವು ಅಷ್ಟೊತ್ತಿಗೆ ಮನಿ ಪನಿ ಹೊಂದ್ಕಿ ಮಾಡ್ಕೋರಿ. ಏನ ನಾವು ಎಲ್ಲ ಮುಗಿಸಿ ಬರ್ತೇವಂತ, ಒಂದು ತಿಂಗಳ ದಿನ ನಿಮ್ಮ ಮನ್ಯಾಗ ಇರ್ತೇವಂತ. ಏನ
ಹ್ಞೂನ್ರಿ ಅತ್ತಿ, ಬರ್ಬೇಕು ನೋಡ್ರಿ. ಹ್ಞೂನಿವ, ಹೊಲ್ದಾನ ಹಾರೆ ಮುಗುದಿಂದ ನಮ್ದರ ಏನೈತಿ ಊರಾಗ? ಏನ ಬರ್ತೇವಂತ? ಹ್ಮ್ ಆತ್ ತಗೋರಿ.
ಅಪ್ಪ ನಡಿ ಹಂಗಾರ. ಹ್ಮ್ ನಡ್ರಿಪ್ಪ,
ಅತ್ತಿಯರ ಹೋಗ್ ಬರ್ಲಿರ? ಹೋಗಿ ಬರ್ವಾ, ಆರಾಮಿರು. ಈಗ ಆರಾಮಿರುವ ನೀನು. ಇತ್ತಾಗ ಪ್ರೇಮ ಒಂದು ನಮ್ದು ಏನು ಚಿಂತೆ ಮಾಡಕ್ ಹೋಗ್ಬೇಡ. ಏನ ನಿಮ್ಮ ಮಾವ ಇರ್ತಾನ, ಪ್ರೇಮಾಗ ಏನ್ರ ಬೇಕಾದ್ರೂ ಕೊಟ್ಟು ಬರ್ತಾನ ಒಂದ್ ಬಸ್ಸಿಗೆ ಹೋಗಿ. ಹಾ ಒಟ್ಟ ಚಂದಿಗೆ ಆರಾಮಿರುವ ನೀವು. ಹ್ಞೂನ್ರಿ ಅತ್ತಿ.
ಬರ್ರಿ ಹಂಗಾರ.
ಅತ್ತಿ, ನನಗೊಂದ ಟೆನ್ಷನ್ ಐತಿ. ಹೆಂಗ ಸಣ್ಣ ಏನಯ್ಯವ್ವ ಅದು
ಹ್ಮ್ ಮುಂಜಾನೆರ ಐದ್ನೂರು ರೂಪಾಯಿ ಚಾಕ್ಲೇಟ್ ತಂದು ಕೊಟ್ಟೇನಿ, ಇನ್ನೂ ಟೆನ್ಷನ್ ಹೋಗಿಲಿಕ್ಕಿದ.
ಟೆನ್ಷನ್? ಏನಯ್ಯವ್ವ? ಏನಿಲ್ಲ ಅತ್ತಿ, ಅದು ನನಗ ರೊಟ್ಟಿ ಸರಿತಾಗೆ ಮಾಡಕ ಬರಲ್ಲ.
ರೊಟ್ಟಿ ಅಷ್ಟ ಅಲ್ಬಿ, ಏನು ಸರಿತಾಗೆ ಮಾಡಕ ಬರಂಗಿಲ್ಲ.
ಅಂದ್ರೆ ಮೊನ್ನೆ ಪಲಾವ್ ಮಾಡಿದ್ನಲ್ಲ, ಮಸ್ತ್ ಆಗೈತ್ ಮಲ್ಲಿಕಾ ಅಂತ ತಿನ್ರಿ, ಸುಳ್ಳು ಹೇಳಿರನ?
ಹಾ ಸುಳ್ಳು ಹೇಳಿಲ್ಲಪ್ಪ, ಖರೇನ ಭಾರಿ ಆಗಿತ್ತ.
ಮತ್ತೀಗ ಏನು ಚಲೋ ಮಾಡಕ್ ಬರಂಗಿಲ್ಲ ಅಂತ ಹೇಳಿ ನಿಮ್ಮ ಅಮ್ಮನ ಮುಂದೆ ನಿಮ್ಮ ಅವನ ಮುಂದೆ ನನಗ ಅಸಹ್ಯ ಮಾಡಕತ್ತೀರಿ?
ಮಲ್ಲಿಕಾ, ನಿನಗ ಅಸಹ್ಯ ಮಾಡಾಕತ್ತಿಲ್ಲ, ನಿನ್ನ ಮೇಲೆ ಪ್ರೀತಿ ಹೆಚ್ಚಾಗಿ ನಿನ್ನ ವರ್ಣನೆ ಮಾಡಾಕತ್ತೀನಿ.
ಬರ್ರಿ, ನಿಮ್ಗೈತಿ. ಹೋಗ್ ಬರ್ತೇವ್ರಿ, ಹೋಗ್ ಬರ್ರಿ. ಬರೋ ವಿಚಾರ ಐತಿ ಏನಿಲ್ಲ?
ನಡಿ ಸಂತು, ಮಲ್ಲಿಕಾ. ಹಾ ಯಪ್ಪ ಬಂದ್ವಿ.
ಎಲ್ಲಾರ್ಕಿಂತ ಸಣ್ಣವ ಸಂತಪ್ಪ, ಇವನ ಊರ್ ಬಿಟ್ಟು ದೂರ ಹೊಂಟ್ನವ. ಎತ್ತಾಗರ ಚಂದ ಇದ್ರ ಸಾಕ ಯವ್ವ, ಹೆಚ್ಚಿಂದ ಏನು ಬೇಡ.
ಯವ್ವ ಯಮ್ಮ ಹೋಗ್ ಬರ್ತೇನೆ ಅಭಿ.
ಹ್ಞೂನಪ್ಪ, ಹೋಗಿ ಬಾ ಆರಾಮ್. ನಮಸ್ಕಾರ ವೀಕ್ಷಕರೇ. ವಿಜಯಲಕ್ಷ್ಮಿ ಮಾಕೈ, ಗಾಯತ್ರಿ, ವೀಣಾ ಬಿಂಬಾರ್, ಧನಶ್ರೀ, ಆಶಾ, ತೇಜು, ರೇಷ್ಮಾ ನದಾಫ್, ಲತಾ ಆಲ್ದಕಟ್ಟಿ, ರಾಜೇಶ್ವರಿ, ಪ್ರಿಯಾಂಕಾ ಓಲೇಕಾರ್, ಶ್ರೀದೇವಿ ಕುಲಕರ್ಣಿ, ಹಜರತ್ ನದಾಫ್, ಪಲ್ಲವಿ, ವನಿತಾ ಭಜಂತ್ರಿ, ದ್ರಾಕ್ಷಾಯಿಣಿ, ಸುರೇಶ್ ಸೂರಿ, ಶ್ವೇತಾ ರಮೇಶ್, ರಾಜೇಶ್ ರಾಜೇಶ್ವರಿ ಬಡಿಗೇರ್, ವೀಣಾ ಪೋಟೋದಾರ್, ಧನಶ್ರೀ ಹಿರೇಮಠ್, ಪ್ರಿಯಾ, ತಬೀತಾ ಹಾಗೂ ರೇಖಾ. ಇವರೆಲ್ಲರೂ ಕೂಡ ಸೂಪರ್ ಕತೆ ಲಕ್ಷ್ಮಕ್ಕ, ತುಂಬಾ ಚೆನ್ನಾಗಿ ಮೂಡ್ ಬಂದೈತಿ, ಈ ಕತೆ ನಮಗೆ ಬಹಳ ಇಷ್ಟ, ಅಜ್ಜಿದ ಬಹಳ ಸೂಪರ್ ಐತ್ರಿ ಆಕ್ಟಿಂಗ್ ಅಂತ ಹೇಳಿ ಇಷ್ಟು ಚಂದ ಕಮೆಂಟ್ ಮಾಡ್ಯಾರ್ರಿ. ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದ. ಹಂಗ ಆಶಾ ಅವರು ಹೆಣ್ಣಿಗೆ ಹೆಣ್ಣ ಶತ್ರು ರೀ, ಕತಿ ಮಾತ್ರ ಬಹಳ ಚಂದ ಐತ್ರಿ, ಸೂಪರ್ ಆಗಿ ಮೂಡ್ ಬಂದೈತೆ ಅಂತ ಕಮೆಂಟ್ ಮಾಡ್ಯಾರ. ನಿಮ್ಗೂ ಕೂಡ ಧನ್ಯವಾದ. ರೇಖಾ ಅವ್ರು ಕಮೆಂಟ್ ಮಾಡ್ಯಾರ್ರಿ, ಅನುಮಾನ, ಚಿಂತಿ, ಸಂಸಾರ ನಾಶದ ಅಸ್ತ್ರಗಳು ಅನ್ನೋದನ್ನ ತಿಳಿಸುವಂತ ವಿಡಿಯೋ ರೀ ಇದು, ತುಂಬಾ thanks ಅಂದಾರ. ರೇಖಾ ನಿಮ್ಗೂ ಕೂಡ ಧನ್ಯವಾದಗಳು. ಹಂಗ ವೀಣಾ ಬಿಂಬಾರ್ ಅವರು ಕಮೆಂಟ್ ಮಾಡ್ಯಾರ, ಕತೆ ತುಂಬಾ ಇಷ್ಟ ಆತ್ರಿ, ಬಹಳ ಚಂದ ಐತಿ ಸ್ಟೋರಿ ಅಂತ. ನಿಮ್ಗೂ ಕೂಡ ಧನ್ಯವಾದಗಳು ವೀಣಾ. ಅಂತ ತಬೀತಾ ಅವರೇ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡ್ರಿ. ಶೋಭಾ ಗಂಡ ಹಾಗೂ ಅಕ್ಕನ ಬಗ್ಗೆ ತಪ್ಪು ತಿಳ್ಕೊಂಡಾಳ, ಆದಷ್ಟು ಬೇಗ ಆಕಿಗೆ ನಿಜ ಗೊತ್ತಾಗ್ಲಿ ಅಂತ ತಬಿತಾ ಅವರು ಕಮೆಂಟ್ ಮಾಡ್ಯಾರಿ. ಖಂಡಿತ ಒಂದಿಲ್ದ ಒಂದು ದಿನ ಸತ್ಯ ಗೊತ್ತಾಗಕ ಬೇಕ್ರಿ. ಪ್ರೀತಿಯ ವೀಕ್ಷಕರೇ, ವಿಡಿಯೋದಾಗ ನಿಮ್ಮ ಹೆಸರು ಬಂದಿಲ್ಲ ಅಂದ್ರೆ ದಯಮಾಡಿ ಬೇಜಾರ್ ಮಾಡ್ಕೋಬೇಡ್ರಿ. ಯಾಕಂದ್ರೆ ಸ್ನೇಹಿತರೆ, ಯಾವ್ದಾರ ಫಂಕ್ಷನ್ಗೆ ಹೋಗೋದಿತ್ತಂದ್ರೆ ಮುಂಜಾನೆ ನಾ ವಿಡಿಯೋ ಮಾಡಿ ಇಟ್ಕೊಂಡಿರ್ತೇನ್ರಿ. ಮುಂಜಾನೆ ಎಷ್ಟು ಕಮೆಂಟ್ ಬಂದಿರ್ತಾವ ಅಷ್ಟು ಜನರನ್ನ ಹೆಸರನ್ನ ಮಾತ್ರ ಹೇಳಿರ್ತೇನೆ ನಾನು. ಮಧ್ಯಾಹ್ನ ಹಾಗೂ ಸಾಯಂಕಾಲ ಕಮೆಂಟ್ ಮಾಡಿದವರ ಹೆಸರನ್ನ ಮರನೇ ದಿನ ವಿಡಿಯೋದಾಗ ಹೇಳ್ತೇನ್ರಿ. ಹಂಗಾಗಿ ಒಂದ ವಿಡಿಯೋನ ನೋಡಿ ನಮ್ಮ ಹೆಸರು ಹೇಳಿಲ್ಲ ಅಂತ ಯಾರೂ ಬೇಜಾರ್ ಮಾಡ್ಕೋಬೇಡ್ರಿ. ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ. ಎಲ್ಲರ ಹೆಸರನ್ನು ನಾನು ಹೇಳ್ತೇನೆ. ಬಟ್ ಯಾವಾಗಾರ ನಾ ಜಲ್ದಿ ವಿಡಿಯೋ ಮಾಡಿದ್ದೆ ಅಂದ್ರೆ ಎಷ್ಟು ಕಮೆಂಟ್ ಬಂದಿರ್ತಾವ ಅಷ್ಟೇ ಮಂದಿ ಹೆಸರನ್ನ ಹೇಳ್ತೇನೆ. ಹಂಗಾಗಿ ದಯಮಾಡಿ ನನ್ನ ಇದೊಂದು ಇದಕ್ಕೆ ನೀವು ಸಹಕರಿಸ್ರಿ ಅಂತ ಕೇಳ್ಕೊತೇನೆ. ಹಂಗ ವೀಕ್ಷಕರ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ ನಾನು. ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ ಪ್ಲೀಸ್. ಹಂಗ ನಮ್ಮ ವಿಡಿಯೋಗಳನ್ನ ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ನೀವು ಶೇರ್ ಮಾಡೋದ್ರಿಂದ ನಮ್ಮ ಚಾನೆಲ್ ಗ್ರೋತ್ ಆಕೇತಿ. ಹೊಸದಾಗಿ ಯಾರಾದ್ರೂ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಎಲ್ಲರಲ್ಲಿ ಕೂಡ ವಿನಂತಿಸ್ತೇನೆ, ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅರೆ, ಟೈಮ್ ಭಾಳ ಆತ. ಪ್ರೀತಮ್ ಇಷ್ಟೊತ್ತಿಗೆ ಬರ್ತೇನೆ ಅಂದಿದ್ದ, ಯಾಕೆ ಇನ್ನೂ ಬಂದಿಲ್ಲ? ಯಾಕೋ ಇತ್ತೀಚೆಗೆ ಪ್ರೀತಮನ್ ಬಿಟ್ಟಿರಕ್ಕಾಗಲ್ದ. ಇವತ್ತು ಬರ್ಲಿ, ಯಾವಾಗ ಮದ್ವಿ ಮಾಡ್ಕೊಂತಾನ ಕೇಳೇ ಬಿಡ್ತಾನೆ. ಮದ್ವಿ ಮಾಡ್ಕೊಂಡ್ರ ನಮ್ಮಿಬ್ಬರ ಸಂಬಂಧ ಗಟ್ಟಿ ಆಗೋದು. ಮದ್ವಿಲ್ದ ಇದ್ರ ನನ್ನ ಸಂಬಂಧಕ್ಕ ಬೆಲೆ ಇರಲ್ಲ. ಯಾರೋ ಡೋರ್ ಬೆಲ್ ಮಾಡತ್ತಾರ, ಬಂದೆ. ವಾ ಪ್ರೀತು.
ಸೋನಲ್, ಶಂಕರ್ ಹೋಗಿದಾನಾ?
ಅವನ ಆಗ್ಲೇ ಆಫೀಸ್ಗೆ ಹೋಗಿದ್ದಾನೆ, ಬಾ.
ಅಚ್ಚಾ.
ಪ್ರೀತು, ನಾನು ನಿನ್ ಜೊತೆ ಮಾತಾಡಲ್ಲ.
ಓಕೆ ಸೋನಲ್, ಮೈ ಕುಚ್ ಗಲತ್ ಕಿಯಾ?
ಹತ್ತು ದಿನ ಆತ್ ನೀವು ಬಂದಿನೂ ಇಲ್ಲ, ಫೋನು ಮಾಡಿಲ್ಲ. ಮತ್ತ ಸೋನಲ್ ನಿಮ್ಗೋಸ್ಕರ ಕಾಯ್ತಿರ್ತಾ ಅಂತ ಹೇಳಿ ಒಂಚೂರು ಜವಾಬ್ದಾರಿನೇ ಇಲ್ಲ. ನನ್ಕಿಂತ ಇಂಪಾರ್ಟೆಂಟ್ ಕೆಲಸ ಅಂತದೇನಿರ್ತತಿ, ಅದಕ್ಕ ನಾ ನಿಮ್ ಜೊತೆ ಮಾತಾಡಲ್ಲ.
ಅರೇ ಪಾಗಲ್ ಸೋನಲ್, ಆಲ್ರೆಡಿ ನನಗೆ ಮದುವೆ ಆಗಿ ಎರಡು ಮಕ್ಕಳಾಗಿದ್ದಾವೆ, ಅವಳಿ ಜವಳಿ. ನಾನು ಅವ್ರ ಕಡೆನೂ ಸ್ವಲ್ಪ ಗಮನ ಕೊಡ್ಬೇಕಲ್ವಾ? ಹುಚ್ಚಿ ಹುಚ್ಚಿ. ಅರೇ ಸೋನಲ್, ನೀನ್ ನನ್ನ ಎಷ್ಟು ಮಿಸ್ ಮಾಡ್ಕೊಂಡೆ, ನಾನು ಅದ್ರದ್ದು ಎರಡಷ್ಟು ನನಗೆ ಮಿಸ್ ಮಾಡಿದ್ದೀನಿ. ನಿನಗೆ ಗೊತ್ತಾ, ನೀನಿಲ್ದೇನೆ ನನಗೆ ಬದುಕೋಕೆ ಆಗಲ್ಲ. ಸೋನಲ್, ನನ್ನ ಮೇಲೆ ನಿನಗೆ ಕೋಪನಾ?
ಮತ್ತೆ ಪ್ರೀತು, ನಿನಗೆ ಗೊತ್ತಿಲ್ವಾ ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ಅಂತ? ನೀನು ಒಂದಿನ ಬರ್ಲಿಕ್ರೆ ನನ್ನ ಹಾರ್ಟ್ ಬೀಟ ನಿಂತೋಗಿರ್ತೈತಿ. ಅಂಥದ್ರೊಳಗ ಎಂಟು ಹತ್ತು ದಿನ ಆತು ಬಂದು. ನನಗಂತೂ ಏನಾರ ಮಾಡ್ಕೊಂಡು ಸಾಯ್ಲೇನ ಅನ್ನಂಗಾಗಿತ್ತು. ನಾ ಹೇಳ್ತೇನೆ ನೋಡು, ಡೈಲಿ ನನ್ನ ಭೇಟಿ ಆಗ, ಇಲ್ಲಾಂದ್ರೆ ನಡಿ ಹೋಗುನು, ಇಬ್ರು ಸುಮ್ಮನೆ ಮದ್ವೆ ಮಾಡ್ಕೊಂಡ್ಬಿಡೋನು, ಚಿಂತಿನೇ ಇಲ್ಲ.
ಆ ಮದ್ವೆನಾ? ಮದ್ವೆನಾ? ಅದು ಇವಳನ್ನ? ಹ್ಮ್ ಆಲ್ರೆಡಿ ಒಬ್ಬ ಸುಂದರವಾದ ರಾಜ್ಕುಮಾರಿನ ಮದುವೆಯಾಗಿ ಆಗಿದೆ, ಮಕ್ಕಳು ಕೂಡ ಆಗಿದ್ದಾವೆ. ಇನ್ನು ಇವಳ ಮದುವೆ ಆಗಿದ್ರೆ ನನ್ನ ಹೆಂಡತಿ ನನ್ನನ್ನ ಮನೆ ಬಿಟ್ಟು ಹೊರಗಾಕ್ತಾಳೆ. ಹ್ಮ್ ನಾನೊಂದಿನ ಭೇಟಿಯಾಗಕ್ ಬರ್ಲಿಕ್ರ ಸಾಯ್ತಾಳಂತ. ಯಾಕೆ ಕಷ್ಟಪಡ್ತೀ? ಆದಷ್ಟು ಬೇಗ ಈ ಪ್ರಾಪರ್ಟಿ ನನ್ನ ಹೆಸರಾಗಿ ಅತಿ ಶೀಘ್ರದಾಗ ಹ್ಮ್ ನಿನ್ನ ಸಾವು ನಿನ್ನನ್ನ ಹುಡ್ಕೊಂಡ ಬರ್ತೈತಿ.
ಪ್ರೀತು, ನಾನು ಮಾತಾಡ್ತಿದ್ದೀನೋ ಸುಮ್ಮನೆ ನಿಂತ್ಕೊಂಡಿದ್ದೀರಲ್ಲ.
ಇನ್ನೇನ್ ಮಾಡ್ಲಿ ಸೋನಲ್, ನಿನ್ನ ಮಾತು ಕೇಳ್ತಾನೇ ಇರಬೇಕು ಅನಿಸ್ತಾ ಇದೆ. ಅದಕ್ಕೆ ಸುಮ್ಮನೆ ನೀವೇನ್ ಹೇಳ್ತೀರಾ ಅದನ್ನ ಕೇಳಿಸ್ಕೊಂಡು ನಿಂತ್ಕೊಂಡಿದ್ದೆ.
ಪ್ರೀತಮ್, ಆದಷ್ಟು ಜಲ್ದಿ ನನ್ನ ಇಲ್ಲಿಂದ ಕರ್ಕೊಂಡು ಹೋಗು. ನನಗಿಲ್ಲಿ ಇರಕ್ಕಾಗೋದಿಲ್ಲ. ನಿನ್ನ ಬಹಳ ಹಚ್ಕೊಂಡ್ ಬಿಟ್ಟೇನಿ. ನಿನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ.
ಅರೇ ಸೋನಲ್, ಥೋಡಾ ಸಾ ಸಬ್ರ್ ಕರೋ. ಮನೆಯಲ್ಲಿ ನಮ್ಮಪ್ಪನ ಜೊತೆ ಜಗಳ ಮಾಡಿದ್ದೀನಿ ಸ್ವಲ್ಪ ದಿನ. ಅವರು ಮದ್ವೆಗೆ ಹ್ಞೂ ಅಂದ ತಕ್ಷಣನೇ ಆದಷ್ಟು ಬೇಗ ನಿನ್ನ ಮದ್ವೆ ಮಾಡ್ಕೊಂಡು ಈ ನರಕದಿಂದ ನಮ್ಮ ಅರಮನೆಗೆ ಕರ್ಕೊಂಡು ಹೋಗ್ತೀನಿ.
ಯಾವಾಗ?
ಬೇಬಿ, ಆದಷ್ಟು ಬೇಗನೆ ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ, ಆಯ್ತಾ? ಸೋನಾಲ್, ನೀನ್ ಗುಡ್ ಗರ್ಲ್ ಅಲ್ವಾ? ಇವಾಗ ನಗು.
ಪ್ರೀತು, ನನಗೆ ಕದ್ದು ಮುಚ್ಚಿ ಜೀವನ ತುಂಬಾ ಬೋರ್ ಆಗ್ಬಿಟ್ಟಿದೆ. ಅದಕ್ಕೆ ನನ್ನ ಮದುವೆ ಮಾಡ್ಕೊಂಡ್ರೆ ನಾವು ಎಲ್ಲರ ಹಾಗೆ ಆರಾಮಾಗಿ ಬದುಕ್ಬೋದಲ್ವಾ?
ಸೋನಲ್, ನಿನ್ನ ಮನಸ್ಸಿನ ಭಾವನೆನ ನೀನ್ ಹೇಳ್ತೀಯ, ಬಟ್ ನನಗೆ ಹೇಳೋಕ್ಕೂ ಆಗದೆ ಒಳಗಡೆ ಇಟ್ಕೊಳ್ಳೋಕ್ಕೂ ಆಗದೆ ತುಂಬಾ ಕಷ್ಟಪಡ್ತಾ ಇದ್ದೀನಿ. ಏನ್ ಮಾಡ್ಲಿ ಸೋನಲ್, ಶ್ರೀಮಂತರ ಮನೆಯಲ್ಲಿ ಹುಟ್ಲೇಬಾರ್ದಿತ್ತು ಅನ್ಸುತ್ತೆ ಒಮ್ಮೊಮ್ಮೆ. ಅಪ್ಪ ಬೇರೆ ಹಠಮಾರಿ. ಆದ್ರೆ ನೀನೇನು ತಲೆ ಕೆಡಿಸ್ಕೋಬೇಡ. ನಾನು ಹೇಳ್ದಾಗೆ ನೀನ್ ಕೇಳಿದ್ರೆ ಆದಷ್ಟು ಬೇಗ ನಮ್ಮಪ್ಪನ ಈ ಮದ್ವೆಗೆ ಒಪ್ಪಿಸಿ ನಿನ್ನ ನಮ್ಮನೆಗೆ ರಾಣಿ ಮಾಡಿ ನಿನ್ನ ಮದ್ವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ. ಏನಂತೀಯ?
ನಿಜವಾಗ್ಲೂ?
ನಿಜವಾಗ್ಲೂ my sweet heart.
Thank you Preethu.
ಅರೇ thanks ಕಿ ಬಚ್ಚಿ, ಮುಜೆ ತುಮ್ಸೆ thanks ಬೋಲ್ನಾ ಚಾಹಿಯೇ. ಸೋನಲ್, ನೀನು ನನ್ನ ಎಷ್ಟು ಇಷ್ಟಪಡ್ತೀಯ?
ತುಂಬಾ ಇಷ್ಟಪಡ್ತೀನಿ ಪ್ರೀತಮ್. ನೀವಿಲ್ಲ ಅಂದ್ರೆ ನಾನ್ ಮಾತ್ರ ಜೀವಂತವಾಗಿರೋಲ್ಲ, ಸತ್ತೇ ಹೋಗ್ತೀನಿ.
ಅರೇ ಪಾಗಲ್ ಲಡ್ಕಿ, ತುಮ್ ಮರ್ ಗಯಿ ತೋ ये घर ಮೇರೆ ನಾಮ್ ಕೈಸಾ ಹೋಗಾ?
ಪ್ರೀತಮ್, ಏನಂದ್ರಿ?
ಏನೂ ಇಲ್ಲ ಸೋನಲ್, ನಾನು ಮದ್ವೆನೇ ಬೇಡ ನನಗೆ ಜೀವನದಲ್ಲಿ. ಯಾಕೆಂದ್ರೆ ಇವಾಗಿನ ಹುಡುಗಿಯರು ನಿಮ್ಗೆ ಗೊತ್ತೇ ಇದೆ. ಸೊ ಹಂಗಾಗಿ ಬೇಡಪ್ಪ, ಮದ್ವೆನೇ ಬೇಡ, ಇಡೀ ಜೀವನ ಪೂರ್ತಿ ಹಿಂಗೆ ಒಬ್ಬಂಟಿಯಾಗಿ ಎಲ್ಲ ಜಿಂದಗಿನ ಕಳಬೇಕು ಅಂತ ನಿರ್ಧಾರ ಮಾಡಿದ್ದೆ. ಆದ್ರೆ ಸೋನಲ್, ನಿನ್ನನ್ನು ನೋಡಿದ್ಮೇಲೆ ನಿಜವಾಗ್ಲೂ ಹೇಳ್ತೀನಿ, ನನ್ನನ್ನು ನಾನೇ ಕಳ್ಕೊಂಡ್ಬಿಟ್ಟೆ.
ಹೌದು ಪ್ರೀತಮ್, ಈ ಪ್ರೀತಿ ಅನ್ನೋದು ಎಷ್ಟು ವಿಚಿತ್ರ ನೋಡ್ರಿ. ಶಂಕರ್ ನನ್ನ ಹುಚ್ಚಿನ ತರ ಪ್ರೀತಿಸ್ತಾನೆ. ಮದ್ವೆ ಆಗು ಮದ್ವೆ ಆಗು ಅಂತ ಪೀಡಿಸ್ತಾ ಇದ್ದ. ಆದ್ರೆ ಯಾಕೋ ಏನೋ ಅವನ ಜೊತೆ ನನಗೆ ಮದ್ವೆ ಮಾಡ್ಕೊಳ್ಳೋದಕ್ಕೆ ಇಷ್ಟ ಆಗ್ಲಿಲ್ಲ. ಬಟ್ ನಿಮ್ಮನ್ನ ನೋಡಿದ ದಿನದಿಂದನೇ ಇನ್ನು ನಾನು ಮದ್ವೆ ಆಗಿ ಆರಾಮಾಗಿ ಗಂಡ ಮಕ್ಕಳು ಅಂತ ಸೆಟ್ಲ್ ಆಗ್ಬೇಕು ಅಂತ ನಿರ್ಧಾರ ಮಾಡಿದೆ.
ನೀನ್ ಹೇಳ್ತಾ ಇರೋದು ಎಲ್ಲ ಸತ್ಯ ಸೋನಲ್. ಪ್ರೀತಿ ಅಂದ್ರೇನೆ ಹಾಗೆ ಅಲ್ವಾ? ಪ್ರಪಂಚದ ಯಾವ ಮೂಲೆಯಲ್ಲಿದ್ವೋ ಏನೋ ನಮ್ಮಿಬ್ಬರನ್ನ ಇವತ್ತು ಆ ಪ್ರೀತಿಯನ್ನು ಎರಡಕ್ಷರನೇ ಅಲ್ವಾ ಒಂದು ಮಾಡಿರೋದು.
ಹಾ ಪ್ರೀತು, ನಿಮ್ಮನ್ನ ನೋಡಿದ ಮೇಲೇನೆ ನನಗೆ ಪ್ರೀತಿ ಅಂದ್ರೆ ಏನು ಅಂತ ಅರ್ಥ ಆಗಿದ್ದು. ನಿಮ್ಮ ಹೈಟು, ನಿಮ್ಮ ವೇಟು, ನಿಮ್ಮ ಸ್ಟೈಲು, ನಿಮ್ಮ ಹೇರ್ ಸ್ಟೈಲು, ನಿಮ್ಮ
ಯಾಕೆ ಸುಮ್ಮನಾದೆ ಸೋನಲ್?
ಏನಿಲ್ಲ, ನಿಮ್ಮ ಕಣ್ಣನ್ನ ಹಾಗೆ ನೋಡ್ತಾ ನೋಡ್ತಾನೆ ನಿಮ್ಮ ಕಣ್ಣಲ್ಲೇ ಕಳೆದೋದೆ.
ಸೋನಲ್, ನಿನ್ನಂತ ಸುಂದರವಾಗಿದ್ದ ಹುಡುಗಿ ಶಂಕರ್ನಂತ ಹುಡುಗನ ಮದ್ವೆ ಆದ್ರೆ ಚೆನ್ನಾಗಿರಲ್ಲ. ನೀನೇನಿದ್ರು ನನ್ನಂತ ಹುಡುಗನ ಮದ್ವೆ ಆದ್ರೇನೆ ಅದಕ್ಕೊಂದು ಅರ್ಥ ಸಿಗೋದು.
ಅದಕ್ಕೆ ಪ್ರೀತು, ಇನ್ನು ನನ್ನ ಕೈಲೇ ಕಾಯೋದಕ್ಕಾಗಲ್ಲ. ನಡಿ, ಇವತ್ತೇ ಮದುವೆ ಮಾಡ್ಕೊಳ್ಳೋಣ.
ಮತ್ತೆ ಶಂಕರ್ಗೇನ್ ಹೇಳ್ತೀಯ?
ಶಂಕರ್ಗೆ ಏನು ಹೇಳೋದು ಬೇಡ, ಕೇಳೋದು ಬೇಡ. ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ, ನಡಿ ನಿಮ್ಮನೆಗೆ ಹೋಗ್ಬಿಡೋಣ.
Sonal, please ನಾನು ಹೇಳೋದನ್ನ ಅರ್ಥ ಮಾಡ್ಕೊ. ನಮ್ಮಪ್ಪ ಕೆಟ್ಟ ಹಠವಾದಿ. ನಾನು ಮದುವೆ ಮಾಡ್ಕೊಂಡ್ರು ನಿನ್ನ ಆದಷ್ಟು ಬೇಗ ನಮ್ಮ ಮನೆಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ. ಯಾಕಂದ್ರೆ ಅಲ್ಲಿ ಅಪ್ಪ ಒಪ್ಕೊಳ್ಳಲ್ಲ. ಸ್ವಲ್ಪ ಟೈಮ್ ಬೇಕೇ ಬೇಕು. ಒಂದು ಕೆಲಸ ಮಾಡೋಣ, ನಾವು ಮದುವೆ ಮಾಡ್ಕೊಂಡು ಇದೇ ಮನೇಲಿ ಇರೋಣ, ಒಂದು ಮಗು ಮಾಡ್ಕೊಳ್ಳೋಣ. ಆಮೇಲೆ ಅಪ್ಪ ಅನಿವಾರ್ಯವಾಗಿ ಇಬ್ಬರನ್ನೂ ಒಪ್ಕೊಂತಾರೆ.
ಪ್ರೀತು, ನೀವ್ ಹೇಳೋದು ನಾವು ಗುಟ್ಟಾಗಿ ಮದ್ವೆ ಆಗೋದಾ?
ಸೋನಲ್, ನಾವಿಬ್ರು ಒಂದಾಗಬೇಕು ಅಂದ್ರೆ ಸ್ವಲ್ಪ ಸಣ್ಣ ಸಣ್ಣ ರಿಸ್ಕ್ ತಗೋಬೇಕು. ನಾವಿಬ್ರು ಮದುವೆ ಮಾಡ್ಕೊಂಡು ಆದಷ್ಟು ಬೇಗ ಒಂದ್ ಮಗುನ ಮಾಡ್ಕೊಂಡು ನಮ್ಮಪ್ಪನ ಎದುರಿಗೆ ಹೋಗಿ ನಿಂತ್ಕೊಂಡ್ವಿ ಅಂತ ಇಟ್ಕೋ, ಅಪ್ಪ ಅನಿವಾರ್ಯವಾಗಿ ಒಪ್ಕೋತಾರೆ. ಸಮಾಜದಲ್ಲಿ ಅವ್ರ ಸ್ಟೇಟಸ್ಗೂ ಕೂಡ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ಹೇಳಿ ನಮ್ಮಿಬ್ಬರನ್ನು ಒಪ್ಕೊಂಡೇ ಒಪ್ಕೋತಾರೆ. ಆ ನಂಬಿಕೆ ನನಗಿದೆ.
ಆದ್ರೆ ಗುಟ್ಟಾಗಿ ಮದ್ವೆ ಆಗೋಕೆ ನನ್ನ ಮನಸ್ಸು ಒಪ್ತಾ ಇಲ್ಲ.
ಅದಕ್ಕೆ ಸ್ವಲ್ಪ ದಿನ ವೇಟ್ ಮಾಡೋಣ. ಸರಿಯಾದ ಟೈಮ್ ನೋಡಿ ನಾನೇ ನಿನ್ನ ಮನೆಗೆ ಕರ್ಕೊಂಡು ಹೋಗಿ ಅಪ್ಪನ ಎದುರುಗಡೆನೆ ಮದುವೆ ಮಾಡ್ಕೋತೀನಿ.
ಪ್ರೀತು, ನಾನು ನಿನ್ನನ್ನೇ ನಂಬಿದ್ದೀನಿ, ನನಗೆ ಮೋಸ ಮಾಡಲ್ಲಲ್ವಾ?
ಸೋನಲ್, ನಾನು ನಿನಗೆ ಮೋಸ ಮಾಡೋದಾ? ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ನಿನಗೆ ಮೋಸನ? ಅದು ಎಂದೂ ಸಾಧ್ಯ ಇಲ್ಲ.
Thank you Preethu. Preethu, door bell ಆಗ್ತಿದೆ, ಅಂದ್ರೆ ಶಂಕರ್ ಬಂದಿರೋ ಹಾಗಿದೆ.
ಶಂಕರ್ ಬಂದ?
ಹೌದು.
ಏನ್ ಮಾಡೋದು?
ಬಚ್ಚಿಟ್ಕೊಳ್ಳಿ.
ಆ ಬಚ್ಚಿಟ್ಕೊಳ್ಳೋದ?
ಹೌದು ಪ್ರೀತು, ಬೇರೆ ದಾರಿನೇ ಇಲ್ಲ.
ಸೋನಲ್, ಏತೋ ಗಲತ್ ಹುವನಾ? ಈ ಮನೆ ನಿನ್ನ ಹೆಸರು ಇದೆ ಅಲ್ಲ?
ಹಾ, ನನ್ನ ಹೆಸರಲ್ಲೇ ಇದೆ. ಇವಾಗ ಅದೆಲ್ಲ ಬಿಡಿ, ನೀವೆಲ್ಲಾದ್ರೂ ಹೋಗಿ ಮುಚ್ಕೊಳ್ಳಿ.
ಸೋನಲ್, ಹೆದರ್ಕೋಬೇಡ. ಇವತ್ತು ಶಂಕರನ್ ಕತೆನ ಮುಗಿಸೋಣ.
ಅಂದ್ರೆ?
ಅಂದ್ರೆ ಪದೇ ಪದೇ ಅವನ ಕಾಟನ ತಡೆಯೋಕಾಗ್ತಿಲ್ಲ. ಹೀಗ್ ಹೋಗ್ತಾನೆ ಹಾಗ್ ಬರ್ತಾನೆ. ನಮ್ಮಿಬ್ಬರ ಮಧ್ಯೆ ಯಾರು ಬಂದ್ರು ನಾನು ಸಹಿಸಲ್ಲ. ಇವತ್ತು ಅವನ ಕತೆನ ಮುಗಿಸ್ತೀನಿ.
ಪ್ರೀತು, ಬೇಡ, ಏನು ಮಾಡಬೇಡ ಅವನಿಗೆ. ಅವನ ಪಾಡಿಗೆ ಅವನ್ನ ಬಿಟ್ಬಿಡೋಣ, ನಮ್ಮಿಬ್ಬರ ಲೈಫ್ ನಾವು ನೋಡ್ಕೊಳ್ಳೋಣ.
ನೋ ಸೋನಲ್, ನಾನೀಗ ಇರೋ ಪರಿಸ್ಥಿತಿಲಿ ನಿನ್ನನ್ನ ಮನೆಗೂ ಕರ್ಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೆ ಈ ಶಂಕರನ್ ಕತೆ ಮುಗಿಸೋಣ. ನಾವಿಬ್ರು ಆರಾಮಾಗಿ ಇದೇ ಮನೆಯಲ್ಲಿ ಇದ್ಬಿಡೋಣ. ಆಮೇಲೆ ಮುಂದೆ ನಾನೆಲ್ಲ ಸರಿ ಮಾಡ್ತೀನಿ.
ಹಂಗಂತೀಯಾ?
ನೋಡ್ ಸೋನಲ್, ನಾವು ಬದುಕ್ಬೇಕಂದ್ರೆ ಇನ್ನೊಬ್ಬರನ್ನ ಬಡದು ಬಾಯಿಗೆ ಹಾಕೊಳ್ಳೇಬೇಕು.
ಆ?
ನಾನು ಹೇಳ್ದಾಗೆ ನೀನು ಕೇಳ್ತಾ ಹೋಗು. ಅಂದ್ರೆ ಇವತ್ತು ಶಂಕರಂದು ಈ ಮನೆಯಲ್ಲಿ ಕೊನೇ ದಿನ ಆಗುತ್ತೆ.
ಪ್ರೀತಮ್, ಯಾಕೋ ನಂಗೆ ತುಂಬಾ ಭಯ ಆಗ್ತಿದೆ.
ಸೋನಲ್, ನಾನಿರೋವಾಗ ನೀನೇನು ಭಯ ಪಟ್ಕೋಬೇಡ. ನಿನಗೇನು ಆಗೋದಕ್ಕೆ ನಾನು ಬಿಡಲ್ಲ. ನನ್ನ ಮೇಲೆ ನಂಬಿಕೆ ಇದೆ ಇಲ್ಲ?
ನಿನ್ ಮೇಲೆ ಸಂಪೂರ್ಣ ನಂಬಿಕೆ ಇದೆ ಪ್ರೀತು. ಏನಾದ್ರೂ ಮಾಡು, ಈ ಶಂಕರನಿಂದ ನನಗೆ ಮುಕ್ತಿ ಬೇಕು.
ಹ್ಮ್ ಹಾಗಾದ್ರೆ ಹೋಗು ಸೋನಲ್, ಓಪನ್ the door.
ಹಾಗಿದ್ರೆ ನೀವು?
ನಾನೆಲ್ಲೂ ಹೋಗಲ್ಲ, ಇಲ್ಲೇ ಕೂತಿರ್ತೀನಿ.
ಹಾ, ಇಲ್ಲೇ ಕೂತಿರ್ತೀರಾ?
Go, open the door.
ಹಾ, ಬಂದೆ.
ಬಾಗ್ಲಲ್ಲಿ ಯಾರೂ ಇಲ್ಲ ಪ್ರೀತು, ಬಾಗ್ಲ ಹತ್ರ ಯಾರೂ ಇಲ್ಲ.
ಡೋರ್ ಬೆಲ್ ಮಾಡಿದ್ದು?
ಯಾರೂ ಗೊತ್ತಿಲ್ಲ.
ಹ್ಮ್ ಸರಿ ಸೋನಲ್, ಬಾ, ನಿನ್ ಜೊತೆ ಮಾತಾಡೋದು ತುಂಬಾ ಇದೆ.
ಹೌದು ಪ್ರೀತು.
ಸೋನಲ್, ಮದ್ವೆ ಆದ ತಕ್ಷಣನೇ ಹನಿಮೂನ್ಗೆ ಯಾವ ಊರ್ಗ್ ಹೋಗೋಣ?
ಹ್ಮ್ ಕಾಶ್ಮೀರಕ್ಕೆ ಹೋಗೋಣವಾ?
ಸೋನಲ್, ನೀನ್ ಮದ್ವೆ ಆಗ್ತಾ ಇರೋದು ಶಂಕರನ್ ಅಲ್ಲ, ಪ್ರೀತಮನ್ನ. ನೆನ್ಪಿದೆ ಅಲ್ವಾ? ಡೋರ್ ಓಪನ್ it. ಎಲ್ಲಿ ಹೋಗ್ಯಾಳಕಿ ಸೋನಲ್? ಎಲ್ಲರ ಹೋಗ್ಯಾಳೋ ಏನೋ?
ಅರೇ ಪ್ರೀತು, ನಮ್ಮಿಬ್ಬರ ನಡುವೆ ಆ ಶಂಕರನ ಹೆಸರು ಮಾತ್ರ ಎತ್ತಬೇಡ.
ಯಾಕೆ ಸ್ವೀಟ್ ಹಾರ್ಟ್?
ಮತ್ತೇನು ಪ್ರೀತಮ್? ಸೋನಲ್ ಪ್ರೀತಮ್, ಪ್ರೀತಮ್ ಸೋನಲ್, ನಮ್ಮಿಬ್ಬರ ನಡುವೆ ಯಾರು ಬಂದ್ರು ನಾನು ಸಾಯ್ಸಲ್ಲ.